ಫಸ್ಟ್ ಆಫ್ ಆಲ್ ಇದು you I cinema ಅಲ್ಲ, ಎ ಐ ಸಿನಿಮಾ. ಪ್ರಜಾಕೀಯವನ್ನ ಪ್ರಮೋಷನ್ ಮಾಡ್ಕೊಳ್ಳೋಕೋಸ್ಕರ ಈ ಸಿನಿಮಾ ಮಾಡಿದ್ರ. ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ರು? It's a quick video. ಈಗ ತಾನೇ ನಾನು ಸಿನಿಮಾ ಥಿಯೇಟರ್ ಇಂದ ನೇರವಾಗಿ ಮನೆಗೆ ಬಂದು ಒಂದು ವಿಡಿಯೋ ಅಲ್ಲಿ ಮಾತಾಡಬೇಕು, ಒಂದು ಸಿನಿಮಾ ಬಗ್ಗೆ ಮಾತಾಡಬೇಕು ಅಂತ ಬಂದೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂತಂದ್ರೆ ಮಾತಾಡಕ್ ನಂಗೆ ಇಂಟ್ರೆಸ್ಟ್ ಇರ್ಲಿಲ್ಲ. ನನ್ನ ಇಂಟ್ರೆಸ್ಟ್ ಆಫ್ ಫೀಲ್ಡು ಇದಲ್ಲ, ನನಗೆ ಗೊತ್ತಿಲ್ಲದೆ ಇರುವಂತಹ ಫೀಲ್ಡ್. ಆದ್ರೆ ನನಗೆ ಕೆಲವೊಂದಷ್ಟು ಜನ ಚಿತ್ರರಂಗದಲ್ಲಿ ಕೆಲಸ ಮಾಡುವಂತಹ ಸ್ನೇಹಿತರುಗಳು ಅವರು, ಇಲ್ಲ ಸರ್ ನೀವು ಇದ್ರ ಬಗ್ಗೆ ಮಾತಾಡ್ಬೇಕು, ಇದ್ರ ಬಗ್ಗೆ ನೀವ್ ಹೇಳ್ಬೇಕು, ಜನರಿಗೆ ಸತ್ಯಾಸತ್ಯತೆ ಗೊತ್ತಾಗಬೇಕು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಈ ವಿಡಿಯೋ ಮಾತಾಡ್ತಾ ಇದ್ದೀನಿ. You I ಸಿನಿಮಾನ ನೀವು ನೋಡ್ಬೇಕಾ ಬೇಡವಾ ಅಂತ ಏನಾದ್ರೂ ನಿಮ್ ತಲೆಯಲ್ಲಿ ಪ್ರಶ್ನೆ ಇದ್ರೆ ದಯಮಾಡಿ ಹೇಳ್ತೀನಿ, ಅದು ನಿಮಗ್ ಬಿಟ್ಟಿದ್ದು. ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಹೋಗ್ಬೇಕು ಅನ್ಸಿದ್ರೆ ಹೋಗಿ. ಫಸ್ಟ್ ಆಫ್ ಆಲ್ ಇದು you I cinema ಅಲ್ಲ, ಎ ಐ ಸಿನಿಮಾ. ಇದನ್ನ ನಾನು ಕ್ಲಿಯರ್ ಮಾಡ್ಬಿಡ್ತೀನಿ. ಇದು ಯಾಕೆ ಅಂತಾನು ಹೇಳ್ತೀನಿ, ಯಾಕೆ ಎ ಐ ಸಿನಿಮಾ ಇದು ಅಂತಾನು ನಾನು ಹೇಳ್ತೀನಿ. You I ಸಿನಿಮಾದಲ್ಲಿ ಬರುವಂತಹ ಸನ್ನಿವೇಶಗಳು, ಪಾತ್ರಗಳು ಎಲ್ಲಾನು ಹೇಳ್ತೀನಿ. ಪ್ರಜಾಕೀಯವನ್ನ ಪ್ರಮೋಷನ್ ಮಾಡ್ಕೊಳ್ಳೋಕೋಸ್ಕರ ಈ ಸಿನಿಮಾ ಮಾಡಿದ್ರ ಅಂತ ಅನುಮಾನ ಬರೋದಂತೂ ಗ್ಯಾರಂಟಿ. ಅದು ಯಾಕೆ ಅಂತಾನು ಹೇಳ್ತೀನಿ. ಫಸ್ಟ್ ಆಫ್ ಆಲ್ ಈ ರಾಜಕೀಯ ವಿಚಾರಣೆ ತಗೊಬೋಣ. ಯಾಕೆ ಅಂತಂದ್ರೆ ನನ್ನ ಫೇವ್ರೇಟ್ ಸಬ್ಜೆಕ್ಟ್ ರಾಜಕೀಯ ಆಗಿರೋದ್ರಿಂದ ರಾಜಕೀಯ ಯಾಕೆ ಅಂತಾನು ಹೇಳ್ಬಿಡ್ತೀನಿ. ರಾಜಕೀಯ ಯಾಕೆ ಅಂತಂದ್ರೆ ಈ ಪ್ರಜಾಕೀಯ ಅನ್ನುವಂತ ಕಾನ್ಸೆಪ್ಟ್ ನ Upendra ತಗೊಬಂದ್ರು, ಅದೆಲ್ಲವೂ ನಿಮ್ಗೆ ಗೊತ್ತು. ಆ ಕಾನ್ಸೆಪ್ಟ್ ತಗೊಬಂದು ಇವತ್ತು ಸಿನಿಮಾದಲ್ಲಿ ಪ್ರಜಾಕೀಯವನ್ನ ಒಂಥರ ವೈಭವೀಕರಿಸಲಿಕ್ಕೋಸ್ಕರ ವೈ ಪ್ರಜಾಕೀಯನ ಈ ಸಿನಿಮಾ ತೆಗೆದ್ರು. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಇದು ಹಂಡ್ರೆಡ್ ಪರ್ಸೆಂಟ್ ನಿಜ. ಆಮೇಲೆ ಅತಿ ಬುದ್ಧಿವಂತರಿಗೂ ಮಾತ್ರ, ಬುದ್ಧಿವಂತರು ಥಿಯೇಟರ್ ಇಂದ ಎದ್ದೋಗಿ ಈ ರೀತಿ ಸ್ಟೇಟ್ಮೆಂಟ್ ಹೇಳ್ಕೊಟ್ಟಂತ Upendra ಅವರು ಅವರೇ ದಡ್ರು ಅಂತ ಪ್ರೂವ್ ಮಾಡ್ಕೊಬಿಟ್ರು ಅನ್ಸುತ್ತೆ. ಸಿನಿಮಾ ಚೆನ್ನಾಗಿದೆಯಾ ಚೆನ್ನಾಗಿರುವ ಅದೆಲ್ಲ ಬೇರೆ ವಿಚಾರ. ಆದ್ರೆ ಈ ವ್ಯಕ್ತಿ ಪ್ರತಿ ಇಂಟರ್ವ್ಯೂ ಅಲ್ಲಿ, ಪ್ರತಿ ಸೋಷಿಯಲ್ ಮೀಡಿಯಾ ಪೋಸ್ಟ್ ಅಲ್ಲಿ ಅವರು ಉತ್ತಮ ಪ್ರಜಾಕೀಯ ಪಾರ್ಟಿ ಅನ್ನುವಂತ ಏನು ವೆಬ್ಸೈಟ್ ಇತ್ತು, ಅದರಲ್ಲಿ ಏನಿದೆ ಅದನ್ನೇ ತಿರುಗಿಸಿ ಮುರುಗಿಸಿ ಮಾಡಿ ಮಿಕ್ಸ್ ಮಸಾಲ ಮಾಡಿ ಚಿತ್ರಾನ್ನ ಕಲಸಿ ಈ ಸಿನಿಮಾ ಕೊಟ್ಬಿಟ್ರು. ಸೋಷಿಯಲ್ ಮೀಡಿಯಾಲ್ಲೂ ಇವ್ರ ಇಂಟರ್ವ್ಯೂ ಕೇಳ್ಬೇಕಾದ್ರೆ ನಾವ್ ಅದನ್ನೇ ಹೇಳ್ತಾ ಇದ್ದಾರೆ ಅಂತ ಅನ್ಕೋಬೇಕು. ಇವ್ರ ವೆಬ್ಸೈಟ್ ಅಲ್ಲಿ ಹಾಕೋ ಪೋಸ್ಟ್ ಅಲ್ಲೂ ಅದೇ ಇರುತ್ತೆ, ಟಿವಿ ಚಾನೆಲ್ ಕೂಡ ಇಂಟರ್ವ್ಯೂಗಳಲ್ಲೂ ಅದೇ ಇರುತ್ತೆ. ಸೊ ನಾವ್ ಅಲ್ಲೂ ಕೇಳಿ ಇಲ್ಲೂ ಕೇಳಿ ಇನ್ನೂರು ಇನ್ನೂರ ಐವತ್ತು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ಬಿಟ್ಟು ಬರ್ಬೇಕು. ನಾವ್ ಅಲ್ಲೂ ಅದೇ ಮಾತನ್ನ ಕೇಳಿ ಸಿನಿಮಾದಲ್ಲೂ ಅದನ್ನೇ ನೋಡಕ್ಕೆ ಇನ್ನೂರ ಐವತ್ತು ರೂಪಾಯಿ ಯಾಕೆ ಕೊಡ್ಬೇಕು? ಫಸ್ಟ್ ಆಫ್ ಆಲ್ ರಾಜಕೀಯ ನಾನು ಕೇಳ್ಬೇಕು ಅಂತಂದ್ರೆ ರಾತ್ರಿ ಎಂಟರಿಂದ ಒಂಬತ್ತು ಗಂಟೆವರೆಗೂ ರಂಗಣ್ಣ ಒಳ್ಳೆ ನ್ಯೂಸ್ ಎಪಿಸೋಡ್ ಕೊಡ್ತಾರೆ, ಅದನ್ನ ಕೇಳ್ತೀನಿ. ಇಲ್ಲ ಸುವರ್ಣದ ಅಜಿತ್ ಹನುಮಕ್ಕನವ್ರು ಬರ್ತಾರೆ, ಅದನ್ನ ಕೇಳ್ತೀನಿ. ಅದನ್ನು ಬಿಟ್ಟು ಇವ್ರು ರಾಜಕೀಯ ಸನ್ನಿವೇಶ ತೋರ್ಸಕ್ಕೋಸ್ಕರ ಈ ಪ್ರಜಾಕೀಯ ನನ್ನ ಕಾನ್ಸೆಪ್ಟ್ ಇದು ಅಂತ ತೋರ್ಸಕ್ಕೋಸ್ಕರ ಈ ಸಿನಿಮಾ ಮಾಡಿದ್ರ, ಇದ್ರಲ್ಲಿ ಫಂಡ್ ರೈಸ್ ಮಾಡಿದ್ರ, ಎಲ್ಲ ಅನುಮಾನ ಬರ್ತದೆ. ನೋಡಿ, ಒಂದು ಪ್ರ ಒಂದು ಪಾರ್ಟಿ ನಡಿಬೇಕು ಅಂತಂದ್ರೆ ಪ್ರಜೆಗಳೇ ಅದಕ್ಕೆ ಫಂಡಿಂಗ್ ಕೊಡ್ಬೇಕು, ಅದು ರೂಲ್ಸ್ ಹೇಳುತ್ತೆ. ಆದ್ರೆ ಹೇಳ್ಬಿಟ್ಟು ಇಸ್ಕೋಬೇಕು. ಸರ್, ನಾನು ಪ್ರಜಾಕೀಯ ಪಾರ್ಟಿಗೋಸ್ಕರ ನಾನು ಫಂಡಿಂಗ್ ಮಾಡ್ತಾ ಇದ್ದೀನಿ, ದಯಮಾಡಿ ಇದಕ್ಕೆ ಸಪೋರ್ಟ್ ಮಾಡಿ, ಸಿನಿಮಾ ಮಾಡಿದೀನಿ, ಇದಕ್ಕೆ ಸಪೋರ್ಟ್ ಮಾಡಿ ಅಂತ ಹೇಳ್ಬಿಡಿ, ಪ್ರಜಾಕೀಯ ಫಂಡಿಂಗ್ ತಗೊಳ್ಳಿ. ಅದು ಬಿಟ್ಟು ಸುಮ್ನೆ ಈ ರೀತಿ ಮಾಡ್ಕೊಂಡು ಜನರನ್ನ ದಾರಿ ತಪ್ಪಿಸಿದ್ರ ಅಂತ ಅನ್ನಿಸ್ತಾ ಇದೆ. Upendra ನ ಸಿನಿಮಾ ಅಂತಂದ್ರೆ, Upendra ಮಾಡಿರೋ ಸಿನಿಮಾ ಅಂತಂದ್ರೆ ನಮ್ಗೆಲ್ಲ ನೆನಪು ಬರುವಂತದ್ದು ಯಾವ್ದು ಹೇಳಿ? ಸೂಪರು, ಎ, ಓಮು, ಇಂಥ ಸಿನಿಮಾ ನೋಡಕ್ಕೆ ಬಂದಿರ್ತೀವಿ ನಾವು. ಕಾಸು ಕೊಟ್ಟು ಬಂದಿರೋದು ಅದಕ್ಕೆ. ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಪ್ಯಾಕೇಜ್ ಬೇಕು ಅಂತ ನಾವು ಬಂದಿರ್ತೀವಿ. ನೀವು ಅಲ್ಲಿ ಬಂದ್ಬಿಟ್ಟು ತಿರ್ಗಾ ರಾಜಕೀಯ ತೋರ್ಸಿದ್ರೆ ಏನಕ್ಕೆ? ನಾನು ಹೇಳಿದ್ನಲ್ಲ ಅವಾಗ್ಲೇ, ನ್ಯೂಸ್ ಚಾನಲ್ ನೋಡಿದ್ರೆ ಸಾಕು. ನಾನು ನಂಗೆ ಇದೊಂದು ನೋಡಿದ್ದು ಕಂಪ್ಲೀಟ್ ರಾಜಕೀಯ ದೊಂಬರಾಟ ಅಂತ ತೋರ್ಸಿದ್ರಷ್ಟೇ. ಆ, ಹೇಳ್ಬೋದು ತೆಲುಗು ಇಂಥ ಸಿನಿಮಾ ಇದೆ, ರಾಜಕೀಯನೇ ತೋರ್ಸಿದ್ರೆ. ರಾಜಕೀಯನ ಫಿಲ್ಮಿಕ್ ಆಗಿ ತೋರ್ಸೋದು ಬೇರೆ, ಇವ್ರು ಹೇಳಿದ್ನೇ ತಿರ್ಗಾ ಅಲ್ಲೇ ತೋರ್ಸೋದು ಬೇರೆ ಅಲ್ವಾ? ಈಗ ತೆಲುಗು ಸುಮಾರು ಸಿನಿಮಾಗಳಿವೆ, ಭರತ್ ಅನೇನೇನು, ಇದೆಲ್ಲ ಸ್ವಲ್ಪ ಪೊಲಿಟಿಸ್ ಪೊಲಿಟಿಕಲ್ ಸಿನಿಮಾಗಳು. ಇದರಲ್ಲಿ ರಾಜಕೀಯ ಹೆಂಗಿದೆ ಅಂತ ತೋರಿಸಿದ್ದಾರೆ. ಆದ್ರೆ ನೀವ್ ಇದನ್ನೇ ಇಂಟರ್ವ್ಯೂ ಕೊಟ್ಟಿದ್ದು ಅದನ್ನೇ, ಸಿನಿಮಾ ಮಾಡಿದ್ದು ಅದನ್ನೇ ಅಂದ್ರೆ ನಾನು ಇಂಟರ್ವ್ಯೂ ಫ್ರೀ ಆಗಿ ನೋಡ್ಕೊತಿದ್ನಲ್ಲ, ಯಾಕೆ ಇಲ್ಲಿ ಬಂದು ದುಡ್ಡು ಕೊಟ್ಟು ನೋಡ್ಬೇಕಿತ್ತು? ಇದು ನನ್ ಪ್ರಶ್ನೆ. ಆಮೇಲೆ ಇನ್ನೊಂದು, Upendra ಮಾಡಿರುವಂತಹ ಸಿನಿಮಾಗಳೆಲ್ಲ ಫಿಲ್ಟರ್ಲೆಸ್. ಅಂದ್ರೆ ಮನುಷ್ಯನ ಒಳಗಡೆ ಇರೋದನ್ನ ಹೊರಗಡೆ ಹೇಳ್ಕೊಳಕ್ ಆಗದೆ ಇರೋಂಥದ್ನ ಸಿನಿಮಾಗಳನ್ನ ಮಾಡಿ ತೋರಿಸ್ತಿದ್ದಂತ Upendra ಅವರು ಈಗ ಯು ಐ ಅಲ್ಲಿ ಏನ್ ತೋರ್ಸಿದ್ರು ಅಂತಂದ್ರೆ, ಎಲ್ರಿಗೂ ಗೊತ್ತಿರುವಂತ ಸತ್ಯವನ್ನ ಮತ್ ಮತ್ತೆ ನಾನೇನೋ ಒಂದು ಹೊಸ ಸತ್ಯ ಹೇಳ್ತಾ ಇದ್ದೀನಿ, ಅದು ಬುದ್ಧಿವಂತರಾಗಿದ್ರೆ ಥಿಯೇಟರ್ ಇಂದ ಎದ್ದೋಗಿ ಅಂದ್ರೆ ಹೆಂಗೆ ಅಂತಂದ್ರೆ, ಇದೊಂದು ಸೀಕ್ವೆನ್ಸ್ ಕ್ರಿಯೇಟ್ ಮಾಡಿದವರು ಜನರನ್ನೆಲ್ಲ ಮೂರ್ಖರು ಅಂತ ತೋರ್ಸೋ ಬರೆದ್ರೆ ಅವರು ಮೂರ್ಖರಾಗ್ಬಿಟ್ರ ಅನ್ನೋ ಪ್ರಶ್ನಾರ್ಥಕ ಚಿಹ್ನೆ ಇದೆ. ನಾನ್ ಮೂರ್ಖ ಅಂದಿಲ್ಲ, ಪ್ರಶ್ನಾರ್ಥಕ ಚಿಹ್ನೆ ಇದೆ. ಇನ್ನ ನಾನು ಹೇಳ್ದೆ you I movie ಅಲ್ಲ ಇದು, ಎ ಐ ಮೂವಿ ಅಂತ. ಯಾಕೆ ಅಂತ ಹೇಳ್ತೀನಿ ಅಂತ ಹೇಳಿದ್ರೆ ನನ್ನ ಮಾತು ಉಳಿಸ್ಕತೀನಿ. ಇದ್ರಲ್ಲಿ ಬರುವಂತಹ ಎಂಬತ್ತು percent visuals A I generated visuals ತರಾನೇ ನನಗೆ ಕಾಣಿಸ್ತು. ಇವ್ರು ಅದಕ್ಕೆ ಟಾಪ್ ಲೆವೆಲ್ ಆನ್ಸರ್ಸ್ ಕೊಡ್ಬೋದು, ನಾವು ಅದು ಮಾಡಿದೀವಿ, ಅದೇನ್ ಮಾಡ್ತೀರಿ ನೀವು ಸಿನಿಮಾದಲ್ಲಿ ಏನಾದ್ರ ಹೆಸರು, ನಾವು ಸಿ ಜಿ ಮಾಡಿದೀವಿ, ಅದು ಇದು ಅನ್ನುವಂತ ಒಂದು ಹೇಳಿಕೆಗಳನ್ನ ಕೊಡ್ಬೋದು. ಅದನ್ನ ನಾನು ಎ ಐ ಜನರೇಟೆಡ್ ತುಂಬಾ ಚೆನ್ನಾಗಿ ಮಾಡುವಂತಹ ಎ ಐ ಜನರೇಟೆಡ್ ಟೂಲ್ಸ್ ಇವತ್ತು ಅವೈಲಬಲ್ ಇದೆ ಮಾರ್ಕೆಟ್ ಅಲ್ಲಿ, ಅದರಲ್ಲೇ ಏನಾದ್ರೂ ಮಾಡಿದ್ರ ಅಂತಾನು ಅನಿಸ್ತಾ ಇದೆ. ಅದಕ್ಕೆ ನಾನು ಇದನ್ನ ಯು ಐ ಅಲ್ಲ ಎ ಐ ಅಂತ ಹೇಳಿದ್ದು. ಇಷ್ಟು ಸಾರಿ ನಿಮ್ ಸಿನಿಮಾ ಹೆಸರು ಹೇಳಿದೀನಿ, ನೀವೇನಾದ್ರೂ ಕಾಪಿರೈಟ್ ಸ್ಟ್ರೈಕ್ ಕೊಡ್ತಾರೆ you are always welcome, ಕೊಡ್ಬೋದು. ನೀವು ಸಿನಿಮಾ ಮಾಡಿದೀರಾ, ಅದಕ್ಕೆ ನಾನು ದುಡ್ಡು ಕೊಟ್ಟು ನೋಡಿದೀನಿ ಅಂತಂದ್ರೆ ವಿಮರ್ಶೆನೂ ನೀವು ದುಡ್ಡು ಕೊಟ್ಟು ತೆಗೆದುಕೊಂಡೆ, ದುಡ್ಡು ಕೊಟ್ಟಿರೋನಿಗೆ ವಿಮರ್ಶೆ ಮಾಡೋ ರೈಟ್ಸ್ ಕೂಡ ಇರುತ್ತೆ ಅನ್ನೋದನ್ನು ನೀವು ಮರಿಬಾರ್ದು. ಅದನ್ನು ಸ್ವಾತಂತ್ರ್ಯ ಕಿತ್ಕೋತೀನಿ ಅಂತಂದ್ರೆ ಕಿತ್ಕೊಳ್ಳಿ. ನೋಡೋಣ ಎಲ್ಲೆಲ್ಲಿ ಹೋಗುತ್ತೆ ಈ ವಿಚಾರ ಅನ್ನೋದನ್ನ ನೋಡೋಣ. ನಿಮಗೆ ಈ ಸಿನಿಮಾ ನೋಡ್ಬೇಕಾ ನೋಡ್ಬಾರ್ದ ಅನ್ಸಿದ್ರೆ ನಾನ್ ನೋಡ್ಬೇಡಿ ಅಂತ ಖಂಡಿತ ಇರಲ್ಲ, ಹಂಗಂತ ನಾನು ಹೋಗಿ ನೋಡಿ ಅಂತಾನೂ ಹೇಳಲ್ಲ. ಏನ್ ಸರ್ ಅಡಿಗೋಡೆ ಮೇಲೆ ದೀಪ ಇಟ್ಟಂಗಿದ್ದೀರಾ ಅಂತ ಹೇಳ್ತಾ ಇದ್ದೀರಾ ಅಂದ್ರೆ ಈ ಸಿನಿಮಾ ಕೂಡ ಹಂಗೆ ಇದೆ. ನನಗನ್ಸಿದ್ದು ನಾನು ಹೇಳಿದೀನಿ. ಕಮೆಂಟ್ ಬಾಕ್ಸ್ ಓಪನ್ ಆಗಿದೆ, ನಿಮ್ ಇಷ್ಟ ಬಂದಂಗೆ ನೀವು ಮಾತಾಡ್ಕೋಬಹುದು. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.